ವೆಲ್ಕಮ್ ಯೂಟ್ಯೂಬ್ ಚಾನಲ್ ಸೋಮೇಶ್ವರ ಟೆಂಪಲ್ ಬೈದ ಬೈದ ಮಸ್ತ್ ಟೈಮ್ ಈ ದೇವಸ್ಥಾನದ ಫಸ್ಟ್ ಬ್ರಹ್ಮಾಹ ಲಾಸ್ಟ್ ಟೈಮ್ ಬೇಲೆ ಕೂಡ ಅದೇ ಆವಂದಿತ್ತು ಮುಂತ ಬರ್ತ ಮಸ್ತ್ ಖುಷಿಯ ಮಸ್ತ್ ಟೆಂಪಲ್ ಕೂಡ ಮಸ್ತ್ ಕೈತಲ್ ಶೋಕ್ಡಲ್ ಪುರ ಖುಷಿ ಆಗ್ತದೆ

ம்பேன் ஜபர்தாலஜாண்ட் லாஸ்ட் டெம் மத்தி மக வர்த்தண்டேஷி டெம்பல் மக்கள் நெல்பா கட்டுதான போலீனே பரஷுராமனா மண்டப்பா ైబ్ ఇన్స్ సపోర్ట్ మన పిల్ల Wow! wow. ಬೈದ ಸೋಮೇಶ್ವರಿ ಟೆಂಪಲ್ ಬಹುದು ಅಲ್ ದೇ ಐದಾಗ ಬೈದ ಉಳ್ಳದ ಬೀಚ್ ಅದೇ ಉಲ್ಪ ಬೀಚ್ರೆ ಬೈದ ಅಲ್ಪ ಯಾರಿ ಜಿ ಮುಲ್ಪದ ಬೀಚ್